ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. ರಾಹು ಕೇತುವನ್ನು ನಮ್ಮ ಜೀವನದಲ್ಲಿ ನಾವು ಹೇಗೆ ಬ್ಯಾಲೆನ್ಸ್ ಮಾಡೋದು? ರಾಹು ಹೆಚ್ಚಾಗೋದ್ರಿಂದ ಏನು ಸಮಸ್ಯೆ ಆಗುತ್ತೆ ಅಂದರೆ, ರಾಹುವಿನ ಒಂದು ಕಾರಕತ್ವ ನಮ್ಮ ಜೀವನದಲ್ಲಿ ಹೆಚ್ಚಾದಾಗ ಏನು ಸಮಸ್ಯೆ ಆಗುತ್ತೆ, ಅಥವಾ ಕೇತುವಿನ ಕಾರಕತ್ವ ಹೆಚ್ಚಾದಾಗ ಏನು ಸಮಸ್ಯೆ ಆಗುತ್ತೆ? ಅದೆರಡೂ ಹೆಚ್ಚಾಗಲಾರ್ದಂಗೆ ಅಥವಾ ನಮ್ಮ ಜೀವನದಲ್ಲಿ ಅವುಗಳು ಇಂದ ನಮಗೆ ಅವುಗಳ ಕಾರಕತ್ವದಿಂದ ತೊಂದರೆ ಆಗದಂತೆ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋದು ಹೇಗೆ ಅಂತ ನೋಡೋಣ. ಈಗ ರಾಹು ಅಂತಂದರೆ ಏನು? ಒಂದು ಆಸೆ, ಇಚ್ಛೆ, ಅದನ್ನು ಮಾಯೆ ಅಂತ ಕೂಡ ಕರೀಲಾಗತ್ತೆ ಅಥವಾ ಅಜ್ಞಾನ ಅಂತ ಕೂಡ ಕರೀಲಾಗತ್ತೆ. ರಾಹು ಅಂತಂದರೆ ನಮಗೆ ಭೌತಿಕ ಸುಖಗಳನ್ನು ಕೊಡ್ತಕ್ಕಂಥವನು. ನಮಗೆ ಹೆಸರು, ಕೀರ್ತಿ, ಹಣ ಅಥವಾ ಇಚ್ಛೆಗಳು, ಅಂದರೆ ನನಗೆ ಅದನ್ನು ಮಾಡಬೇಕು ಇದನ್ನು ಮಾಡಬೇಕು, ಮಹತ್ವಾಕಾಂಕ್ಷೆಯನ್ನು ಕೊಡ್ತಕ್ಕಂತಹ ಗ್ರಹ, ಮತ್ತು ಬಹಳಷ್ಟನ್ನು ಕೊಡುವಂತಹ ಗ್ರಹ ಕೂಡ ಹೌದು. ಹಾಗಿರುವಾಗ ನಾವು ಒಂದು ವೇಳೆ ಕೇವಲ ನಾವು ಕೇತುವನ್ನು ಕಡೆಗಣಿಸಿದ್ವಿ, ಕೇತು ಬಗ್ಗೆ ಯೋಚನೆ ಮಾಡಲ್ಲ, ಅಂದರೆ ರಾಹು ಬಗ್ಗೆ ಅಷ್ಟೇ ಯೋಚನೆ ಮಾಡಿದ್ವಿ, ಅಂದರೆ ದಿನ ಇಡೀ ದುಡಿಯೋದು, ಹಣ ಸಂಪಾದನೆ ಮಾಡೋದು, ಮತ್ತು ನನಗೆ ಯಾವುದೇ ರೀತಿಯ ಒಂದು ಆಧ್ಯಾತ್ಮಿಕವಾಗಿ ಅಥವಾ ನಮಗೆ ಖುಷಿ ಕೊಡುವಂತಹ ಒಂದು ಮೌಲ್ಯಗಳ ಬಗ್ಗೆ ಆಗಲಿ, ಅಥವಾ ಒಂದು ಬುಕ್ ಓದೋದಕ್ಕೆ ಆಗಲಿ, ಅಥವಾ ಸಕಾರಾತ್ಮಕವಾದಂಥ ಚಿಂತನೆ ಮಾಡೋದಕ್ಕೆ ಆಗಲಿ, ಅಥವಾ ಒಂದು ಮೆಡಿಟೇಷನ್ ಮಾಡೋದಕ್ಕೆ ಆಗಲಿ, ಕೆಲವೊಂದು ಧ್ಯಾನ ಕ್ರಿಯೆಗಳನ್ನು ಮಾಡೋದಕ್ಕೆ ಆಗಲಿ ನನಗೆ ಸಮಯ ಇಲ್ಲ. ನಾನು ಕೇವಲ ಏನು ಮಾಡ್ತಾಯಿದ್ದೀನಿ, ದುಡಿತಾ ಇದ್ದೀನಿ, ಹಣ ಸಂಪಾದನೆ ಮಾಡ್ತಿದ್ದೀನಿ, ಪ್ರಾಪರ್ಟಿ ಮಾಡ್ಕೊಳ್ತಿದ್ದೀನಿ, ನನಗೆ ಬೇಕಾದಂಥ ಭೌತಿಕ ಸುಖಗಳನ್ನು ನಾನು ಮಾಡ್ಕೊಳ್ತಾ ಇದ್ದೀನಿ ಅಂತಂದರೆ ರಾಹು ಆಗ ಏನಾಗುತ್ತೆ, ರಾಹುವಿನ ಕಾರಕತ್ವ ಅತಿ ಆಗುತ್ತೆ. ಅತಿ ಆದಾಗ ಸಮಸ್ಯೆ ಏನು? ಸರಿ, ನಾನು ಅದನ್ನೆಲ್ಲ ಮಾಡ್ಕೊಳ್ಬಾರ್ದಾ? ಖಂಡಿತ ಮಾಡ್ಕೊಳ್ಬೇಕು. ಆದರೆ ಇನ್ನೊಂದು ಮುಖ ಇದೆ ಅಲ್ವಾ, ಕೇತು ಅಂದರೆ ಆಧ್ಯಾತ್ಮಿಕ. ಯಾಕೆ ಅಂತಂದರೆ ರಾಹು ಕೇತು ನಾವು ನೋಡ್ತೀವಿ, ಕೇತು ಅಂತಂದರೆ ಕೇವಲ ಅದು ತಲೆ ಇಲ್ಲ, ಬಾಲ ಮಾತ್ರ. ಹಾಂ, ರಾಹು ಅಂತಂದರೆ ಏನು? ಕೇವಲ ತಲೆ, ಬಾಲ ಇಲ್ಲ ಅಂದರೆ ಏನಾಗ್ಬಿಟ್ಟಿದೆ, ಕಟ್ಟಾಗ್ಬಿಟ್ಟಿದೆ. ಅದನ್ನು ನಾವು ಕಥೆಗಳಲ್ಲೆಲ್ಲ ಕೇಳಿದ್ದೀವಿ. ಹಾಗಾದರೆ ಎರಡನ್ನೂ ಸೇರಿಸಿದಾಗ ಮಾತ್ರ ತಾನೇ ಒಂದು ಪರಿಪೂರ್ಣ ಅಂತ ಅನ್ನಿಸ್ಕೊಳ್ಳೋದು. ಅದೇ ರೀತಿಯಲ್ಲಿ ನಾವು ಏನೂ ನಮಗೆ ಒಳ್ಳೆಯ ಒಂದು ಚಿಂತನೆ ಮಾಡೋಕ್ಕೆ ಅಥವಾ ಅದರ ಅದ್ರ ಬಗ್ಗೆ ಯೋಚನೆ ಮಾಡೋದಕ್ಕೆ, ಆ ಥರ ಧ್ಯಾನ ಮಾಡೋಕ್ಕೆ ಸಮಯನೇ ಇಲ್ಲ, ಕೇವಲ ಭೌತಿಕವಾದದ್ದನ್ನು ನಾವು ಗಳಿಸ್ತಿದ್ದೀವಿ, ಮಾಡ್ತಿದ್ದೀವಿ ಅಂತಂದಾಗ ಆಗ ನಮ್ಮ lower chakras ಅಂದರೆ ನಮ್ಮ ಮೂಲಾಧಾರ ಚಕ್ರ ಇರ್ಬೋದು, ಸ್ವಾಧಿಷ್ಠಾನ ಚಕ್ರ ಇರ್ಬೋದು, ಅಥವಾ ನಮ್ಮ ಹೊಕ್ಕಳಿನ ಚಕ್ರ, ಅಥವಾ ನಮ್ಮ ಸೋಲಾರ್ ಪ್ಲೆಕ್ಸಸ್ ಅಥವಾ ಅನಾಹತ ಚಕ್ರ, ಈ ಥರ ಎಲ್ಲ ಒಂದು ಚಕ್ರಗಳು ಅಂದರೆ ನಮ್ಮ ಒಂದು ಥ್ರೋಟ್ ಚಕ್ರದವರೆಗೆ ಏನೆಲ್ಲ ಅಂದರೆ ನಮ್ಮ ಕುತ್ತಿಗೆಯವರೆಗಿನ ಚಕ್ರಗಳು ಅಂತ ನಾವು ಸಿಂಪಲ್ ಆಗಿ ಅರ್ಥ ಮಾಡ್ಕೋಬೋದು. ಇಲ್ಲಿ ಕುತ್ತಿಗೆಯವರೆಗಿನ ಚಕ್ರಗಳು ಮಾತ್ರ ಏನಾಗುತ್ತೆ, ಡೆವಲಪ್ ಆಗುತ್ತೆ. ಯಾಕೆ ಅಂತಂದರೆ ನಾವು ಭೌತಿಕ, ಅವಷ್ಟು ಭೌತಿಕಕ್ಕೆ ಸಂಬಂಧಪಟ್ಟಂಥವು, ಭೌತಿಕ ಅಗತ್ಯತೆಗಳಿಗೆ ಸಂಬಂಧಪಟ್ಟಂಥವು. ಆಗ ಅವಷ್ಟೇ ಏನಾಗುತ್ತೆ, ಹೆಚ್ಚು ದೊಡ್ಡದಾಗತ್ತೆ, ವಿಕಸನ ಆಗತ್ತೆ. ಆದರೆ ನಮ್ಮ ಆಜ್ಞಾಚಕ್ರ ಮತ್ತು ನಮ್ಮ ಒಂದು ಲಲಾಟ ಚಕ್ರಗಳು ಮತ್ತು ನಮ್ಮ ಒಂದು ಸಹಸ್ರಾರ ಚಕ್ರ ಅಂದರೆ ಕುತ್ತಿಗೆಯ ಮೇಲಿನ ಚಕ್ರಗಳು ಬೆಳವಣಿಗೆ ಆಗಲ್ಲ. ಇದರಿಂದ ಏನಾಗುತ್ತೆ ಅಂತಂದರೆ ನಮಗೆ ಏನು ಒಂದು ಸಕಾರಾತ್ಮಕ ಶಕ್ತಿ ಇರುತ್ತೆ ಅಥವಾ ಒಂದು ದೈವಿ ಶಕ್ತಿಗಳಿರುತ್ತೆ ಅಥವಾ ಪ್ರಕೃತಿಯಲ್ಲಿನ ಅನೇಕ ಒಂದು ಸಕಾರಾತ್ಮಕ energy ಇರುತ್ತೆ, ಅದನ್ನು ತಗೊಳಕ್ಕಾಗಲ್ಲ. ಒಂದು ಏನು ಒಂದು ಅಂತಃಪ್ರಜ್ಞೆ, ಇಂಟ್ಯೂಷನ್ ಅಂತ ಹೇಳ್ತೀವಿ, ಅದನ್ನು ಫೀಲ್ ಮಾಡೋಕ್ಕಾಗಲ್ಲ. ಹಾಗೆಯೇ ನಾವು ಈ energy ಅಂತ ಹೇಳ್ತೀವಲ್ಲ, ಆ ಎನರ್ಜಿಗಳನ್ನ ಅರ್ಥ ಮಾಡ್ಕೊಳ್ಳೋಕ್ಕಾಗಲ್ಲ. ಸಿಂಪಲ್ ಆಗಿ ಹೇಳಬೇಕಂದ್ರೆ ಆಕಲ್ಟ್ ಸೈನ್ಸ್ನ ನಮ್ಮಿಂದ ಅರ್ಥ ಮಾಡಿಕೊಂಡು ಜೀರ್ಣಿಸ್ಕೊಳ್ಳೋಕ್ಕಾಗಲ್ಲ, ಅದನ್ನು ಫೀಲ್ ಮಾಡೋಕ್ಕಾಗಲ್ಲ, ಯಾವ ಥರ ಮಾಡೋದು ಅಂತ ಗೊತ್ತಾಗಲ್ಲ. ಅದಕ್ಕೆ ಸರಿಯಾದ ರೀತಿಯಲ್ಲಿ ನಾವು ಮಾಡ್ಕೋಬೇಕು ಅಂತಂದರೆ ನಾವು ಕೇವಲ ಈ ಒಂದು ಭೌತಿಕ ಸುಖಗಳ ಒಂದು ಕೇವಲ ಅದ್ರ ಕಡೆಗೆ ಗಮನ ಕೊಟ್ಟು ಅದನ್ನಷ್ಟನ್ನೇ ಡೆವಲಪ್ ಮಾಡಿಕೊಂಡ್ರೆ ನಮಗೆ ಕೆಲವೊಂದು ಸಾರಿ ಏನಾಗುತ್ತೆ, ಜನರಿಂದ ತುಂಬ ಮೋಸ ಹೋಗೋದು, ತುಂಬ ಜನರಿಂದ ಕಷ್ಟ ಆದಾಗ ದುಃಖ ಆಗೋದು, ದುಃಖ, ನೋವು, ಅಶಾಂತಿ, ಭಯ, ಉದ್ವೇಗ ಅಥವಾ ಶಾರೀರಿಕ ಕಾಯಿಲೆಗಳು ಇವೆಲ್ಲವೂ ಸಹಿತವಾಗಿ ನಮ್ಮ ಈ lower chakras ಅಷ್ಟೇ ನಾವು ಗಮನ ಕೊಟ್ಟು ಬೆಳವಣಿಗೆ ಮಾಡಿಕೊಂಡ್ರೆ ಆ ಒಂದು ಸಮಸ್ಯೆ ಆಗುತ್ತೆ. ಅಂದರೆ ಇಂಡೈರೆಕ್ಟ್ಲಿ ನಮ್ಮ ಅದಕ್ಕಷ್ಟಕ್ಕೆ ಏನೋ ಒಂದು ನಾವು ಫೋರ್ಸನ್ನು ಕೊಟ್ಟು ನಾವು ಡೆವಲಪ್ ಮಾಡಿದಾಗತ್ತೆ. ಹಾಗಾದರೆ ಕೇತು ಕೇತು ಅಂತಂದರೆ ನಮ್ಮ ಕುತ್ತಿಗೆಯ ಮೇಲಿನ ಚಕ್ರಗಳು ಡೆವಲಪ್ ಆಗುತ್ತೆ. ಯಾಕೆಂದರೆ ನಾವು ಮೆಡಿಟೇಷನ್ ಮಾಡ್ತೀವಿ, ಧ್ಯಾನ ಇರ್ಬೋದು, ಅಥವಾ ಕೆಲವೊಂದು ನಾವು ಮಾಡ್ಕೊಳ್ತಕ್ಕಂತಹ ಸ್ಟಿಲ್ನೆಸ್ ಪ್ರಾಕ್ಟೀಸ್ ಇರ್ಬೋದು, ಈ ಥರ. ಅಥವಾ ನಾವು ಏನೋ ಒಂದು ದೈವಜ್ಞ ದೈವಿಕ ಒಂದು ಅಂಶಗಳನ್ನು ಸ್ಟಡಿ ಮಾಡೋದಿರ್ಬೋದು, ಆಕಲ್ಟ್ ಸೈನ್ಸ್ನ ಸ್ಟಡಿ ಮಾಡೋದಿರ್ಬೋದು, ಇದೆಲ್ಲ ಕೇತುವಿಗೆ ಸಂಬಂಧಪಟ್ಟಿದ್ದು.
ಇದು ಅಥವಾ ಸ್ವಲ್ಪ ಸ್ವಲ್ಪ ಹೊತ್ತು ನಾನು ಒಂಟಿಯಾಗಿ ರಿಲ್ಯಾಕ್ಸ್ ಆಗಿ ಸ್ವಲ್ಪ ಹೊತ್ತು ಕೂತ್ಕೊಳ್ತಕ್ಕಂಥದ್ದು, ಇವೆಲ್ಲ ಏನು ಒಂದು ಕೇತುವಿಗೆ ಸಂಬಂಧಪಟ್ಟಿದ್ದು. ಇವುಗಳನ್ನು ಮಾಡಿದಾಗ ಏನಾಗುತ್ತೆ, ನಮ್ಮ ಮೇಲಿನ ಚಕ್ರಗಳು ಸಹಿತ ಬೆಳವಣಿಗೆ ಆಗುತ್ತೆ. ಇಲ್ಲ ನನಗೆ ಅವೆಲ್ಲದರಲ್ಲಿ ನಂಬಿಕೆ ಇಲ್ಲ, ನಾನು ಅವೆಲ್ಲವನ್ನು ನಂಬಲ್ಲ, ಅವೆಲ್ಲದರಲ್ಲಿ ಇಂಟ್ರೆಸ್ಟ್ ಇಲ್ಲ ಅಂತಂದರೆ ಕೆಳಗಿನ ಚಕ್ರಗಳು ಅಷ್ಟೇ ಬೆಳವಣಿಗೆ ಆಗುತ್ತೆ, ನಾಳೆ ಅನೇಕ ಸಮಸ್ಯೆಗಳನ್ನು ಎದುರಿಸಬೇಕಾಗತ್ತೆ. ಆದರೆ ಕೆಲವರು ಏನು ಮಾಡ್ತಾರೆ ಅಂತಂದರೆ ಅತಿಯಾಗಿ ಮೆಡಿಟೇಷನ್ ಮಾಡೋದು, ಅತಿಯಾಗಿ mantra ಜಪಗಳನ್ನು ಮಾಡೋದು, ಕೆಲವರಂತೂ ಇಡೀ ದಿವಸ ಅದನ್ನೇ ಮಾಡ್ತಿರೋದು. ಎಸ್ಪೆಷಲಿ ಏನಾಗುತ್ತೆ, ವಯಸ್ಸಾದ ಮೇಲೆ ನಮ್ಮ ನಮ್ಮಲ್ಲಿ ಶಕ್ತಿ ಕಡಿಮೆ ಇರುತ್ತೆ. ಆಗ ನಾವು ತುಂಬ ಒಂದು ಧ್ಯಾನ, ತುಂಬ ಒಂದು ನಾವು mantra ಜಪ ಇವುಗಳನ್ನೆಲ್ಲ ತುಂಬ ಮಾಡಿದಾಗ, ಅಂದರೆ ಒಂದು ಅತಿಯಾಗಿ ಮಾಡಿದಾಗ, ಅರ್ಧ ಗಂಟೆಯ ಮೇಲ್ಪಟ್ಟು ಮಾಡಿದಾಗ, ಆಗ ನಮ್ಮ ಒಂದು ಶರೀರದಲ್ಲಿ ಏನಾಗುತ್ತೆ ಅಂತಂದರೆ ಅನೇಕ ಸಮಸ್ಯೆಗಳು, ಮಾನಸಿಕವಾದಂಥ ಸಮಸ್ಯೆಗಳು ಅಲ್ಲಿ ಉದ್ಭವ ಆಗುತ್ತೆ. ಯಾಕೆ ಹಾಗಾಗುತ್ತೆ? ನಾವು ಒಳ್ಳೇದೇ ಮಾಡ್ತಿದ್ದೀವಲ್ಲ, ನಾನು mantra ಹೇಳ್ತಿದ್ದೀನಿ, ಮೆಡಿಟೇಷನ್ ಮಾಡ್ತಿದ್ದೀನಿ, ಇದೆಲ್ಲ ಒಳ್ಳೇದಲ್ವಾ, ಧ್ಯಾನ ಮಾಡೋದು ಒಳ್ಳೇದಲ್ವಾ? ಹಾಗಾದರೆ ಖಂಡಿತ ಒಳ್ಳೆಯದು. ಆದರೆ ಒಂದು ಗಾದೆ ಮಾತಿದೆ ಅಲ್ವಾ, ಅತಿ ಆದರೆ ಅಮೃತನೂ ವಿಷ. ಅದಕ್ಕೆ ಅಲ್ಲಿ ನಾವು ಹಾಗೆ ಅತಿಯಾಗಿ ಮಾಡಿದಾಗ ನಮ್ಮಲ್ಲಿ ಆ ಒಂದು ಮೇಲಿಂದ ಬರ್ತಕ್ಕಂತಹ ಒಂದು energy ತುಂಬ ಸ್ಟ್ರಾಂಗ್ ಆಗಿರುತ್ತೆ, ಅಂದರೆ ಅದು ತುಂಬ ಶಕ್ತಿಶಾಲಿ ಆಗಿರುತ್ತೆ. ಅದನ್ನು ಹಿಡಿದಿಟ್ಕೊಳ್ಳೋದಕ್ಕೆ ಸಾಮರ್ಥ್ಯ ಇರಲ್ಲ, ಅದನ್ನು ಹಿಡಿದಿಟ್ಕೊಳ್ಳಲ್ಲ. ಆಗ ನಮ್ಮಲ್ಲಿ ಏನಾಗ್ಬಿಡುತ್ತೆ ಅಂತಂದರೆ ಎಕ್ಸ್ಟ್ರಾ energy ನಮ್ಮ ಶರೀರದಲ್ಲಿ ಶೇಖರಣೆ ಆಗೋದ್ರಿಂದ ಆ ಎಕ್ಸ್ಟ್ರಾ energy ಏನು ಮಾಡುತ್ತೆ ಅಂತಂದರೆ ನಾವು ಅದನ್ನು ರಿಲೀಸ್ ಮಾಡಲ್ಲ, ಅದು ದೇಹದಲ್ಲೇ ಉಳಿದು ಅದು ನಮ್ಮ ಶಾರೀರಿಕ ಕಾಯಿಲೆಗಳಿಗೆ ಮತ್ತು ಮಾನಸಿಕ ಕಾಯಿಲೆಗಳಿಗೆ ಕಾರಣ ಆಗುತ್ತೆ. ಈಗ ನಾವು ಎಷ್ಟೋ ಸರಿ ಮನೆಗಳಲ್ಲಿ ಹೇಳ್ತಾರಲ್ವ, ಅಲ್ಲ ನೀನು ಅಷ್ಟೊಂದು ಧ್ಯಾನ ಮಾಡ್ತೀಯಾ, ಅಷ್ಟೊಂದು ನೀನು mantra ಜಪ ಎಲ್ಲ ಮಾಡ್ತೀಯಾ, ಅಷ್ಟೊಂದು ಸದಾ ಕೆಲವರು ದೈವ ಇದರ ಸಂಬಂಧಿ ಇದರ ಕೆಲಸದಲ್ಲೇ ನಿರತರಾಗಿರ್ತಾರೆ. ಆಗ ಏನಾಗುತ್ತೆ, ಅವರು ಏನೋ ಒಂದು ಸಿಡಿಮಿಡಿಗೊಳ್ಳೋದು, ಜಗಳ ಮಾಡೋದು, ಅಥವಾ ಬೈಯೋದು, ಅಥವಾ ಹೀಗೇ ಆಗಬೇಕು ಅಂತ ಮನೆಯಲ್ಲಿ ಕಟ್ನಿಟ್ಟು ಮಾಡೋದು, ಒಂಥರ ಫ್ಲೆಕ್ಸಿಬಲ್ ಆಗಿರಲ್ಲ.
ಅಂದರೆ ಅದರಲ್ಲಿ ಕೋಪ ತುಂಬ ಜಾಸ್ತಿ ಕಾಣ್ತಾ ಇರುತ್ತೆ. ಹಾಗಾದರೆ ಇಷ್ಟೊಂದು ಮಾಡಿದವರಿಗೆ ಒಳ್ಳೆ ಪರಿಣಾಮ ಆಗಬೇಕಿತ್ತಲ್ವ, ಮತ್ತು ಶಾರೀರಿಕವಾಗಿ ಏನಾದರೂ ಒಂದು ಕಾಯಿಲೆ ಪ್ರಾರಂಭ ಆಗಿಬಿಡುತ್ತೆ. ಆಗ ನೀನು ಇಷ್ಟೆಲ್ಲ ಮಾಡಿದ್ರೂ ಇದು ಯಾಕಿದೆ ಅಂತ ಪ್ರಶ್ನೆ ಮಾಡ್ತಾರೆ. ನಿನ್ನಲ್ಲಿ ಇವುಗಳು ಯಾಕಿದೆ? ಯಾಕೆ ಅಂತಂದರೆ ಆ energy ಯನ್ನು, ಎಕ್ಸ್ಟ್ರಾ energy ಯನ್ನು ನಾವು ರಿಲೀಸ್ ಮಾಡಬೇಕಾಗತ್ತೆ. ವಾಕಿಂಗ್ ಮಾಡಿ ಆಗಲಿ, ಎಕ್ಸಸೈಸ್ ಮಾಡಿ ಆಗಲಿ, ನಾವು ಅದನ್ನು ರಿಲೀಸ್ ಮಾಡಬೇಕಾಗತ್ತೆ. ಅದ ಆದರೆ ಅದನ್ನು ಮಾಡಲ್ಲ, ಇಡೀ ದಿವಸ ಕೂತ್ಕೊಂಡು ಆ ಥರ ಕೇವಲ mantra ಜಪನೆ ಮಾಡೋದು ಅಥವಾ ಕೇವಲ ಅದನ್ನೇ ಅದ್ರ ಬಗ್ಗೆನೇ ಓದೋದು, ಆ ಹೈಯರ್ energy ನ ನಮ್ಮ ಹತ್ರ ತಗೊಳ್ಳೋ ಕೆಪಾಸಿಟಿ ಇರಲ್ಲ. ಸೊ ಅದಕ್ಕೆ ನಾವು ಹಂತ ಹಂತವಾಗಿ ಅಷ್ಟಷ್ಟನ್ನೇ ಮಾಡ್ತಾ ಅಷ್ಟಷ್ಟನ್ನೇ ಮಾಡ್ತಾ ಆ energy ನ ಬ್ಯಾಲೆನ್ಸ್ ಮಾಡಿದ್ರೆ ನಮ್ಮ ಮೇಲಿನ ಚಕ್ರಗಳು ಡೆವಲಪ್ ಆಗುತ್ತೆ. ಹಾಗೆಯೇ ನಾವು ಒಂದು ಭೌತಿಕವಾಗಿ ನಾವು ಕೆಲಸಗಳನ್ನು ಮಾಡ್ತೀವಿ, ಮತ್ತು ಭೌತಿಕವಾದಂತಹ ಅನೇಕ ವಿಚಾರಗಳು ಸಮಾಜದಲ್ಲಿ ಜನರ ಜೊತೆ ಬರಿತೀವಿ. ಇದೆಲ್ಲ ಮಾಡಿದಾಗ ನಮ್ಮ ಒಂದು ಕೆಳಗಿನ ಚಕ್ರಗಳು ಸಹಿತ ಬೆಳವಣಿಗೆ ಹೊಂದ್ತವೆ. ಆಗ ಈ ಲೈಫು ಬ್ಯಾಲೆನ್ಸ್ ಆಗಿ ಚೆನ್ನಾಗಿರುತ್ತೆ. ಆಗ ಜನಕ್ಕೆ ಅನಿಸುತ್ತೆ, ಹೌದು ಒಂದು ಮೆಡಿಟೇಷನ್ ಮಾಡೋದು ಇದು ಮಾಡೋದೆಲ್ಲ ತುಂಬ ಒಳ್ಳೆಯದು ಅಂತ. ಕೆಲವರಿಗೆ ಇದು ವೈಜ್ಞಾನಿಕವಾಗಿ ಅಂಶದಿಂದ ನೋಡೋವರಿಗೆ ಕಣ್ಣಿಗೆ ಕಾಣಲ್ಲ. ಆದರೆ ಯಾರಿಗೆ ಒಂದು ಇದರಲ್ಲಿ ಸ್ವಲ್ಪ ನಂಬಿಕೆ ಇರುತ್ತೋ ಆಗ ಅವರು ಏನು ಮಾಡ್ತಾರೆ ಅಂತಂದರೆ, ಅಲ್ಲ ಇದನ್ನೆಲ್ಲ ಮಾಡಿದಾಗ ಇವರಲ್ಲಿ ಬದಲಾವಣೆಗಳಾಗಬೇಕಲ್ಲ ಅನ್ನೋದನ್ನು ಸಹ ಗಮನಿಸ್ತಾರೆ. ಆ ಹಿನ್ನೆಲೆಯಲ್ಲಿ ನಾವು ನಮ್ಮ ಜೀವನದಲ್ಲಿ ಕೇತು ರಾಹುವನ್ನು ಜೊತೆ ಜೊತೆಯಲ್ಲಿಟ್ಕೊಂಡು ಮುಂದೆ ಸಾಗಿದಾಗ ರಾಹುವಿಗೆ ಸಂಬಂಧಪಟ್ಟಂತಹ ಭೌತಿಕವಾದಂಥ ವಿಚಾರದಲ್ಲೂ ಮುಂದುವರಿಬೋದು, ಮತ್ತು ಜೊತೆ ಜೊತೆಗೆ ಕೇತುವಿನ ಸಂಬಂಧಪಟ್ಟಂತಹ ಒಂದು ಅಂತಃಪ್ರಜ್ಞೆ ವಿಷಯದಲ್ಲಿನೂ ಸಹ ಮುಂದುವರಿಬೋದು. ಇಲ್ಲಿ ಡಬಲ್ ಪ್ರಾಫಿಟ್ ಆಗುತ್ತೆ. ಇದಾಗಿತ್ತು ಇವತ್ತು ಕೇತು ರಾಹು ಇಬ್ಬರನ್ನು ನಮ್ಮ ಜೀವನದಲ್ಲಿ ಯಾವ ಥರ ಬ್ಯಾಲೆನ್ಸ್ ಮಾಡ್ಕೊಂಡು ನಾವು ಮುಂದೆ ಸಾಗಬೇಕು, ಮತ್ತು ಎರಡರಲ್ಲಿ ಅತಿಯಾಗಿ ಬ್ಯಾಲೆನ್ಸ್ ತಪ್ಪಿದಾಗ ಕಡಿಮೆ ಆದಾಗಲೂ ನಮ್ಮ ಜೀವನದಲ್ಲಿ ಹೇಗಾಗತ್ತೆ. ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿಯವರೆಗೆ ಶುಭಮಸ್ತು. ಧನ್ಯವಾದಗಳು.